ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ, ದಯಾರೂಪೇಣ ಸಂಸ್ಥಿತ, ಕ್ಷಮಾರೂಪೇಣ ಸಂಸ್ಥಿತ, ಲಜ್ಜಾರೂಪೇಣ ಸಂಸ್ಥಿತ. ನೋಡಿ, ಸನಾತನ ಧರ್ಮದ ಒಂದೊಂದು ಶ್ಲೋಕದಲ್ಲೂ ಎಷ್ಟು ದೊಡ್ಡ ಧರ್ಮದ ಸೂಕ್ಷ್ಮಗಳಿವೆ. ಸೊ ಹಾಗಾಗಿ ಈ ಸನಾತನ ಧರ್ಮ ಅನ್ನೋದು ಸೃಷ್ಟಿಯಾದಾಗ ಸೃಷ್ಟಿಯಿಂದ ನಿಯೋಜಿಸಲ್ಪಟ್ಟ ಸೃಷ್ಟಿಯಲ್ಲಿ ಬದುಕುವ ಒಂದು ಕ್ರಮ, ಅದನ್ನೇ ಧರ್ಮ ಅಂತ ಹೇಳ್ತೀವಿ. ಯಾವುದೇ ವ್ರತಾಚರಣೆಯನ್ನು ಹಿಂದೂ ಧರ್ಮದಲ್ಲಿ ತಗೊಂಡ್ರು ಅದರ ಮೂಲ ನಿಮಗೆ ಸಿಗುವುದಿಲ್ಲ, ಆದರೆ ಆ ಆಚರಣೆಯ ಫಲ ದೊಡ್ಡದ್ದು. ನಮಗೆ ನದಿಯ ಮೂಲ ಸಿಗುವುದಿಲ್ಲ, ನದಿಯ ಲಾಭಗಳೆಷ್ಟು? ಸ್ಪ್ರಿಂಕ್ಲರ್ ಆಗ್ತದೆ, ಮೋಡಾಗಿ ಮಳೆ ಬರುತ್ತೆ, ಆ ನದಿ ದಂಡೆಗಳಲ್ಲೆಲ್ಲೆಲ್ಲೋ ಪಶು ಪಕ್ಷಿಗಳು ಬದುಕ್ತಾರೆ, ದೇವಸ್ಥಾನಗಳು ಬದುಕ್ತಾರೆ, ಗೃಹಸ್ಥರು ಬದುಕ್ತಾರೆ. ಹಿಂದೆಲ್ಲ ಮನೆ ಮಾಡಬೇಕಾದ್ರೆ ನದಿ ದಂಡೆಯನ್ನು ಸೆಲೆಕ್ಟ್ ಮಾಡ್ತಾಯಿದ್ರು. ಕಾರಣ ಮೂಲಭೂತ ಸೌಕರ್ಯ ನೀರಲ್ಲುಂಟು.